JCB ಗಿಸಿಬಿ ನೀವು ಯೂಸ್ ಮಾಡೋ ಬದಲಿ ಇದು ಒಂದು ಇಟ್ಟರೆ ರೈತರಿಗೆ ಭಾಳ ಅನುಕೂಲ ಸರ್. ಆದರೆ ಈ ಮಷಿನ್ ಐತಲ್ರಿ, JCB compare ಮಾಡಂಗಿಲ್ಲ. ಒಂದು ರೈತರದ್ದು ಒಂದು 30-40 ಎಕರೆ ಐತಿ, ಅವ್ನಿಗೆ ಲೇಬರ್ ಸಿಗಾಗತ್ತಿಲ್ಲ ಅಂದ್ರೆ ಈ ಮಷಿನ್ನಾಗ ನೀವು ಅದು ಎಲ್ಲ ವರ್ಕ್ ಮಾಡ್ಕೋಬೋದು ರೀ. ನಾರ್ತ್ ಕರ್ನಾಟಕದಲ್ಲಿ ಮೆಕ್ಕೆಜೋಳ ಜಾಸ್ತಿ ಬೆಳೀತಾರೆ ಸರ್. ಸೊ ಮೆಕ್ಕೆಜೋಳಕ್ಕೆ ತುಂಬಬೇಕಂದ್ರೆ 10 ಲೇಬರ್ ಬೇಕು. ಇದು 10 ಮಂದಿ ಲೇಬರ್ ಮೇಂಟೈನ್ ಮಾಡೋ ಬದಲಿ ಒಂದು ಟ್ರ್ಯಾಕ್ಟರ್ ಒಬ್ಬ ಐತಿತ್ತಂದ್ರೆ ಇದು ಆರಾಮ್ಸೆ ಮೆಕ್ಕೆಜೋಳದ ಕೆಲಸ ಎಲ್ಲ ಮಾಡ್ಬೋದು ಸರ್. ಆಮೇಲೆ
ನಮಸ್ಕಾರ ಸರ್, ನಾ ಮಂಜುನಾಥ್ ಹಿರೇಮಠ ಅಂತೇಳಿ Bull Machines Private Limited authorised dealer ಇದ್ದೇನೆ ಸರ್ ನಾನು ಹುಬ್ಳಿಯಲ್ಲಿ. ನಮ್ಮದು ಈಗ ಹುಬ್ಳಿಯಲ್ಲಿ ಆಫೀಸ್ ಇರೋದು Pride Icon building, Gokul road.
JCB ಗಿಸಿಬಿ ನೀವು ಯೂಸ್ ಮಾಡೋ ಬದಲಿ ಇದು ಒಂದು ಇಟ್ಟರೆ ರೈತರಿಗೆ ಭಾಳ ಅನುಕೂಲ ಸರ್. ಇದರಿಂದ ನೀವು ಏನೇನು ಮಾಡ್ಬೋದು ಅಂದ್ರೆ, ಒಂದು ನೀವು ಟ್ರಂಚಿಂಗ್ ಮಾಡ್ಬೋದು ರೀ, 7 ಫೀಟ್ ಮಟ್ಟ ನೀವು ಇದು ಮಾಡ್ಬೋದು, ತೆಗಿಬೋದು. ಆಮೇಲೆ ಒಂದು ಟ್ರಾಲಿಯನ್ನು ತುಂಬೋದು ಸರ್, ಒಂದು ಟ್ರಾಲಿ ತುಂಬೋದು.
ಅಂದ್ರೆ ತಿಪ್ಪೆಗದ್ದ ತುಂಬ.
ಹಾಂ, ತಿಪ್ಪಿಗೆ. ಇವಾಗ ಏನಾಗಿದೆ ಅಂದ್ರೆ ಒಂದು ಇದು 19 ನಿಮಿಷನಾಗ ಒಂದು ತುಂಬೋದು ರೀ. ಆದರೆ ಈ ಮಷಿನ್ ಐತಲ್ರಿ, JCB compare ಮಾಡಂಗಿಲ್ಲ. ಒಂದು ರೈತರದ್ದು ಒಂದು 30-40 ಎಕರೆ ಐತಿ, ಅವ್ನಿಗೆ ಲೇಬರ್ ಸಿಗಾಗತ್ತಿಲ್ಲ ಅಂದ್ರೆ ಈ ಮಷಿನ್ನಾಗ ನೀವು ಅದು ಎಲ್ಲ ವರ್ಕ್ ಮಾಡ್ಕೋಬೋದು ರೀ. ತಿಪ್ಪೆ ಗೊಬ್ಬರ ಹೇಳ್ತೀನಿ ಸರ್, ತಿಪ್ಪೆ ಗೊಬ್ಬರ ತುಂಬೋದು, ಪೈಪ್ಲೈನ್ ಕೆಲಸ ಮಾಡ್ಬೋದು ರೀ, ಟ್ರಂಚಿಂಗ್ ಮಾಡ್ಬೋದು, 7 ಫೀಟ್ 8 ಫೀಟ್ ಮತ್ತು ಡಿಗ್ಗಿಂಗ್ ಮಾಡ್ಬೋದು. ಆಮೇಲೆ ಟ್ರಾಲಿ, ಒಂದು ಟ್ರ್ಯಾಕ್ಟರ್ ಟ್ರಾಲಿ ತುಂಬೋದು ಸರ್. ಇದೆಲ್ಲ ಅಡ್ವಾಂಟೇಜ್ ಇದೆ ಸರ್. ಒಂದು ಪಂಚಾಯತಿನಾಗ ಏನು ವರ್ಕ್ ಮಾಡಬೇಕಲ್ಲ ಎಲ್ಲ ವರ್ಕ್ ಆಕೈತೆ ಸರ್.
ಇನ್ನೊಂದ್ರಿ, ಇದಕ್ಕೆ ಸಬ್ಸಿಡಿ ಏನಾರ?
ಹಾಂ ಸರ್, ಇನ್ನೂ ಸಬ್ಸಿಡಿ ಇಲ್ಲ. ನಾವು ಗೌರ್ಮೆಂಟ್ಗೆ ಇದು ಮಾಡಿದ್ದೀವಿ, ಅಪ್ರೋಚ್ ಮಾಡಿದ್ದೀವಿ, ಸಬ್ಸಿಡಿಗೆ ಇದು ಮಾಡಿರಿ ಅಂತೇಳಿ. ಅವ್ರು ಹೆಲ್ಪ್ ಮಾಡಿದ್ರೆ ಮೇ ಬಿ ಸಬ್ಸಿಡಿ ಆಗ್ಬೋದು ಸರ್.
ಎಷ್ಟು HP ಹೋಗಿ ಸರ್ ಗಾಡಿದಕ್ಕೆ?
ಇದಕ್ಕೆ ಮಿನಿಮಮ್ 40 HPಯಿಂದ 80 HPಗೂ ನನ್ನ ಕಡೆ ಅವೈಲೇಬಲ್ ಇದೆ ರೀ. 28 HPಯಿಂದ 30 HP ಮಟನೂ ನನ್ನ ಕಡೆ ಅವೈಲೇಬಲ್ ಇದೆ ರೀ.
50 HP ಯಾವುದು ಕೊಡ್ತೀರಿ?
ಇದೇ ಕೊಡ್ತೀನಿ ಸರ್. ಇದ ಏನಿದೆ ಸರ್, ಇದು ಕಾಮನ್ ಬ್ರ್ಯಾಕೆಟ್, ಕಾಮನ್ ಇದ್ರಿ.
ಸ್ವಲ್ಪ 8 ಫುಟಿಂದ ಕೊಡ್ತೀರಾ?
ಏನು ರೀ?
50 HP ಅದು ಕೊಡ್ತೀರಿ?
ಇದ ಬರ್ತದೆ ಸರ್, ಇದ ಬರ್ತದೆ. ಇದ್ರ ಇದೇನಿದ್ರಿ sir, PTO operated.
Sir, ಇದು TPL backhoe new product ಮಾಡಿದ್ದಾರೆ ನಮ್ಮಲ್ಲಿ. ಓಕೆ ಸರ್, ಇದು ಸ್ಟ್ರೇಟ್ ಲೆಗ್ ಬರುತ್ತೆ. ಓಕೆ, ಮೊದಲು ನಮ್ಮ ಕಡೆ ನಮ್ಮ ಕಂಪ್ನಿಯಲ್ಲಿ ಇದು ಸೈಡ್ ಲೆಗ್ ಇದು, ಈಗ ಸ್ಟ್ರೇಟ್ ಲೆಗ್ ಮಾಡಿದ್ದಾರೆ. ಸ್ಟ್ರೇಟ್ ಲೆಗ್ಗು ಮತ್ತು ಹೈಡ್ರಾಲಿಕ್ ಟ್ಯಾಂಕ್ ಕೊಟ್ಟಿದ್ದಾರೆ, 40 ಲೀಟರ್ ಕೆಪಾಸಿಟಿ ಇದು. ಮತ್ತು ಇದಕ್ಕೇನಾಗುತ್ತೆ, 3 ಪಿನ್ ಲಿಂಕೇಜ್ ಆಗುತ್ತೆ ಇದಕ್ಕೆ. ಓಕೆ ಸರ್, 3 ಪಾಯಿಂಟ್ ಲಿಂಕೇಜ್ ಕೊಟ್ಟಿದ್ದಾರೆ. ಓಕೆ, 3 ಪಾಯಿಂಟ್ ಲಿಂಕೇಜು ಒಂದು ಕಾಮನ್ ಬ್ರ್ಯಾಕೆಟು ಮಿನಿಮಮ್ 40 HPಯಿಂದ ಹಿಡಿದು, ಓಕೆ ಸರ್, ಮಿನಿಮಮ್ 40 HPಯಿಂದ ಹಿಡಿದು 80 HP ತನಕ ಎನಿ ಬ್ರ್ಯಾಂಡ್ ಟ್ರ್ಯಾಕ್ಟರ್ಗೆ ಇದೇನಾಗುತ್ತೆ ಶೂಟ್ ಆಗುತ್ತೆ ಸರ್ ಎಲ್ಲ. ಆಮೇಲೆ ನೀವು ಕೆಲಸ ಮುಗಿದ್ಮೇಲೆ ತೆಗೆದು ಮತ್ತೆ ಇಡ್ಬೋದು. ಹಾಗೆ ಕೆಲಸ ಇದ್ದಾಗ ಹಾಕೋಬೋದು, ಕೆಲಸ ಮುಗಿದ್ಮೇಲೆ ಬಿಚ್ಚಿಡ್ಬೋದು.
ಹೈಡ್ರಾಲಿಕ್ ಸಿಸ್ಟಮ್ ಅಂದಂಗ.
ಇದು ಆ್ಯಕ್ಚುಲಿ ಹೆಂಗಿದೆ ಸರ್, ನಮ್ಮ ಪಂಪ್ ನಮ್ಮದೇ ಕೊಟ್ಟಿದ್ದೀವಿ. ಓನ್ಲಿ ಶಾಫ್ಟ್ ಇದು ರೋಟರ್ ಕನೆಕ್ಟ್ ಮಾಡ್ತೀವಿ, ಪಿನಿಯನ್ ಶಾಫ್ಟಿಗೆ.
ರೋಟರ್ ಕನೆಕ್ಟ್ PTO ಅಷ್ಟೇ ಕನೆಕ್ಟ್ ಕೊಡ್ಬೇಕು.
ಹೌದೌದು, ಒಂದು ಶಾಫ್ಟ್ ಬರುತ್ತೆ ನಮ್ಮ ಕನೆಕ್ಟ್ ಮಾಡೋದು. ಓನ್ಲಿ ರೋಟರ್ ತಿರುಗೋದು ಅಷ್ಟೇ. ಇದರಲ್ಲಿ ಪಂಪ್ ಇರುತ್ತೆ, ಇದೇ ಪಂಪ್. ಆ್ಯಕ್ಚುಲಿ ನಾವು ಮೊದಲು ಟ್ರ್ಯಾಕ್ಟರ್ ಪಂಪಿಂದ ವರ್ಕ್ ಮಾಡ್ತಿದ್ವಿ, ಈಗ ಇದರಲ್ಲೇ ಕೊಟ್ಟಿದ್ದೀವಿ. ಅದು 40% ವರ್ಕ್ ಹೆಚ್ಚಿಗೆ ಮಾಡ್ತಾಯಿದ್ದೀವಿ ಸರ್.
ಈ ಇದೇನೈತೆ ಆಯಿಲ್ ಡ್ರಮ್ ಅಂದಂಗತ್ರಿ ಅದು.
ಆಯಿಲ್ ರೀ, ಹೈಡ್ರಾಲಿಕ್ ಆಯಿಲ್.
ಎಷ್ಟು HP drum
ಸರ್ ಇದು 40 ಲೀಟ್ರ್ ಹಿಡಿತೈತೆ ಸರ್.
40 HP ನಡೀತು.
40 HP minimum, 40ರಿಂದ 80 HP ತನಕ ಎಲ್ಲ ಬ್ರ್ಯಾಂಡ್ ಟ್ಯಾಕ್ಟ್ರಿಗೆ ಆಗುತ್ತೆ ಸರ್. ನೀವು ಒಂದು ನಿಮ್ಮ ಕಡೆ 4 ಟ್ಯಾಕ್ಟ್ರ್ ಇದ್ವು, ಒಂದು ಟ್ಯಾಕ್ಟ್ರು ಈಗ ಸ್ವರಾಜ್ ಹಾಕಿದರೆ ಇನ್ನೊಂದು ಟ್ಯಾಕ್ಟ್ರ್ ಮಹೀಂದ್ರ ಹಾಕ್ಬೋದು, ಹಿಂಗೆ ತೆಗೆದು ಅದನ್ನೇ ಹಂಗೆ ಮಾಡಿದ್ದು ಸರ್.
ಸರ್ ಬಕೆಟ್ ಎರಡನ್ರಿ ದೊಡ್ಡದ ಸಣ್ಣ?
ಬಕೆಟ್ ಒಂದು ಕಾಮನ್ ಕೊಡ್ತೀವಿ ಸರ್ ನಾವು. 0.1 ಯಾವುದು?
ಇದ್ರಿ
ಹಾಂ
ಹೌದೌದು, ಅದು 0.17 ಕ್ಯೂಬಿಕ್ ಮೀಟರ್ ಅದು. ಇದ್ರ ಜೋಡಿ ಬರೋದು ಇಲ್ಲಿ ದವೆ ಸೀಟು ಬರುತ್ತೆ ಇದಕ್ಕೆ, ಹಿಂದೆ ಫಿಟ್ ಮಾಡಿಲ್ಲ ನಾವು, ಡಿಸ್ಪ್ಲೇ ಇಟ್ಟಿಲ್ಲ ಇದು.
ಇದಕ್ಕೆ ಸೀಟ್ ಸಮೇತನ ಬರುತ್ತನ್ರಿ ಅದು?
ಹಾಂ, ಸೀಟ್ ಸಮೇತ ಬರುತ್ತೆ ಸರ್ ಇದು.
ಇದು ಸೀಟ್ ರೌಂಡ್ ಆಗತ್ತನ್ರಿ ಇದು?
ಹಾಂ, ಸೀಟ್ ರೌಂಡ್ ಆಗಲ್ಲ, ಸ್ಟ್ರೇಟೇ ಇರುತ್ತೆ. ಆದರೆ 180 ಡಿಗ್ರಿ ನಿಮ್ಗೆ ರೊಟೇಟ್ ಆಗುತ್ತೆ ಅದು.
ಹಾಂ ಹಾಂ
ಹಾಂ ಹಾಂ,
ಹಂಗಲ್ರಿ, ಈಗ ನಾವು ಟ್ರ್ಯಾಕ್ಟರ್ ಸೀಟ್ದಾಗ ಈ ಸೀಟ್ ಕುಣಿಸ್ಬೇಕು,
ಟ್ರ್ಯಾಕ್ಟರ್ ಹಿಂದ್ಗಡೆ, ಟ್ರ್ಯಾಕ್ಟರ್ ಹಿಂದ್ಗಡೆ ಸೀಟ್ ಸರ್ ಅದು.
ಟ್ರ್ಯಾಕ್ಟರ್ ಹಿಂದ್ಗಡೆ ಸೀಟ್.
ಟ್ರ್ಯಾಕ್ಟರ್ ಹಿಂದ್ಗಡೆ ಟ್ರ್ಯಾಕ್ಟರ್ ಸೀಟು ಇರ್ತೈತಿ, ಅದ್ರ ಹಿಂದ್ಗಡೆ ಈ ಸೀಟು.
ಹಾಂ, ಓಕೆ ಓಕೆ.
ಓಕೆ, ಟ್ರ್ಯಾಕ್ಟರ್ driver ಸೀಟೇ ಬೇರೆ, ಇದೇ ಬೇರೆ, ಹಂಗೆ.
ಓಹೋ, ಹಿಂದ್ಗಡೆ ಕುಂಡ್ರದು.
ಓಕೆ ಸರ್, ಹೌದು ಹೌದು ಸರ್. ಆಮೇಲೆ ಇದು ಒಂದು ಈ ಕೂಡ ಅಟ್ಯಾಚ್ಮೆಂಟ್ ಕೂಡ ಸರ್, ನೀವು ಕೇಳಿದಿಲ್ಲ ಕ್ವಶನ್, ಇದ್ರ ಕೂಡ ಒಂದೇ ಬಕೆಟ್ ಬರೋದು.
ಹಾಂ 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 ಸರ್, ಈ ಬಕೆಟ್ ಹಾಂ
ಓಕೆ, ನಿಮ್ಗೆ ಇನ್ನೊಂದು ಬೇಕಂದ್ರೆ ಇದು ಯಾವುದೋ ಟ್ರಂಚಿಂಗ್ ಬಕೆಟ್ ಸಿಗುತ್ತೆ ನಿಮಗೆ, ಅಂದರೆ ಪೈಪ್ಲೈನ್ ವರ್ಕಿಗೆ 1 ಫೀಟ್ ಅದು ಕೊಡ್ತೀವಿ ಸರ್ ಎಕ್ಸ್ಟ್ರಾ.
ಹಾಂ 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 ಪೈಪ್ಲೈನ್ ಅದನ್ನು ಎಕ್ಸ್ಟ್ರಾ ಮಾಡಿ ಕೊಡ್ತಾರೆ ನಿಮ್ಮ ಕಡೆಯಿಂದ?
ಅದು ಬೇಕಂದ್ರೆ ಅದನ್ನು ಕೊಡ್ತೀವಿ ಸರ್ ಎಕ್ಸ್ಟ್ರಾ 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 ನಮ್ಮ ಕಡೆನೇ ಇರುತ್ತೆ ಅದು. ಇನ್ನೊಂದು ಹೇಳ್ತೇನೆ, ಇಲ್ಲಿ ಇದೆಯಲ್ಲ ನಮ್ಮದು ಸ್ಲೈಡಿಂಗ್ ಕೊಟ್ಟಿದ್ದೀವಿ ಇದಕ್ಕೆ, ಹೌದಾ? JCB Slide, ಹಾಂ, ಸ್ಲೈಡಿಂಗ್ ಆಪ್ಷನ್ ಇದೆ ಇದಕ್ಕೆ.
JCB.
ಓಕೆ ಸರ್, ಅದೊಂದು ನೋಟ್ ಮಾಡ್ಕೊಳ್ಳಿ.
ಇಷ್ಟೆಲ್ಲ ವರ್ಕ್ ಇದರಲ್ಲಿ ಆಗ್ತದೆ ಸರ್. This is ಇದು ಒಂದು ನಮ್ಮ ಮಷಿನ್ ಸರ್. JCB maintain ಮಾಡೋ ಬದಲಿ ಇದನ್ನು ಆರಾಮ್ಸೆ. ಯಾಕೆ ಹೇಳ್ರಿ, JCB ನಿಮ್ಗೆ ತಗೋಬೇಕಂದ್ರೆ 34 ಲಕ್ಷ ರೂಪಾಯಿ ಬೇಕಾಗತ್ತೆ ಸರ್ JCB ಮಾಡಬೇಕಂದ್ರೆ. ಇದು ನಿಮಗೆ JCB ಅಷ್ಟು ವರ್ಕ್ ಕೊಡ್ತೈತೆ ಸರ್. ಆಮೇಲೆ ಇದಕ್ಕೆಲ್ಲ ಆಪ್ರೇಟರ್ ಗಿಪ್ರೇಟರ್ ಎಲ್ಲ ಇಡಬೇಕಾಗತ್ತೆ ಸರ್ JCBಗೆ. ಆದರೆ ಇದಕ್ಕೆ ಆಪ್ರೇಟರ್ ಬೇಡಲ್ಲ, ಏನು ಬೇಕಾಗಿಲ್ಲ ಸರ್ ಆ್ಯಕ್ಚುಲಿ ಹೇಳ್ಬೇಕು.
ಸರ್ ಸಬ್ಸಿಡಿ ಗಿಬ್ಸಿಡಿ ಲೋನ್ ಅವ್ರು ಮಾಡ್ಕೊಡ್ತೀರಾ ಹಿಂಗೆ?
ಸಬ್ಸಿಡಿ ಸರ್ ಲೋನಿಗೂ ನಾವು ಇಲ್ಲ ಸರ್, ಲೋನು ಅವೈಲೇಬಲ್ ಇಲ್ಲ, ಸಬ್ಸಿಡಿನೂ ಅವೈಲೇಬಲ್ ಇಲ್ಲ ಸರ್. ಮೇ ಬಿ 2 months ಆದಮೇಲೆ ಇದು ಮಾಡ್ಬೋದು.
ಓಕೆ ಓಕೆ ಸರ್. ಸರ್ ಆಮೇಲೆ ಇದು
ಇದು ಬಂದು ನಮ್ಮದು ಲೋಡರ್ ಅಂತಾರೆ ಸರ್. ಇದಕ್ಕೆ ಲೋಡ್ ಅಂತಾರೆ ಸರ್. ಇದು ನಾವು ಅಗ್ರಿ 40 HPಲಿಂದ 35 HPಯಿಂದ ಅಪ್ ಟು 50-60 HP ಮಟ್ಟ ಈ ಲೋಡ್ರ್ ಅಂತೇಳಿ ಯೂಸ್ ಮಾಡ್ತೇವೆ ಸರ್. ಇವಾಗ ಏನಾಗಿದೆ ಅಂದರೆ ನಾರ್ತ್ ಕರ್ನಾಟಕದಲ್ಲಿ ಮೆಕ್ಕೆಜೋಳ ಜಾಸ್ತಿ ಬೆಳೀತಾರೆ ಸರ್. ಮೆಕ್ಕೆಜೋಳ ಜಾಸ್ತಿ ಬೆಳೀತಾರೆ ಸರ್. ಸೊ ಮೆಕ್ಕೆಜೋಳ ತುಂಬಬೇಕಂದ್ರೆ 10 ಮೆಕ್ಯಾನಿಕಲ್ ಬೇಕಾಗಿರ್ತಾರೆ ಸರ್, 10 ಲೇಬರ್ ಬೇಕು. ಇದು 10 ಮಂದಿ ಲೇಬರ್ ಮೇಂಟೈನ್ ಮಾಡೋ ಬದಲಿ ಒಂದು ಟ್ರ್ಯಾಕ್ಟರ್ ಒಬ್ಬ ಐತಿತ್ತಂದರೆ ಇದು ಆರಾಮ್ಸೆ ಮೆಕ್ಕೆಜೋಳದ ಕೆಲಸ ಎಲ್ಲ ಮಾಡ್ಬೋದು ಸರ್. ಆಮೇಲೆ ಮೆಕ್ಕೆಜೋಳ ಸೀಸನ್ ಮುಗಿದ ಮೇಲೆ ಇದು ನೀವು ಲೋಡಿಂಗ್, ಡೋಸಿಂಗ್, ಮಣ್ಣು ತುಂಬೋದು, ಇದೆಲ್ಲ ವರ್ಕು ಇದರಲ್ಲಿನೇ ಮಾಡ್ಬೋದು ಸರ್. ಇದರಲ್ಲಿ 6 in 1 bucket ಇರ್ತದೆ, ಪ್ಲಸ್ ಗ್ರ್ಯಾಬರ್ ಇರ್ತದೆ ಸರ್. ಸರ್ ವಿತ್ ಗ್ರ್ಯಾಬರ್ ವಿತ್ ಆದ ಬಕೆಟ್ ರೀ.
ಆ ಬಕೆಟ್ ಎಲ್ಲಿದೆ ನೋಡಿ
ಆ ಬಕೆಟ್ ಈ ಬಕೆಟಿಂದ ನಿಮ್ಮದು ಮಣ್ಣು ತುಂಬೋದು, ಸಿಮೆಂಟ್ ತುಂಬೋದು, ಉಸುಕ್ ತುಂಬೋದು, ಇದೆಲ್ಲ ವರ್ಕ್ ಇದರಲ್ಲಿ ಮಾಡ್ಬೋದು ಸರ್.
ಸರ್. ಅದು ನೀವೇ ಟ್ರ್ಯಾಕ್ಟ್ರಿಗೆ ಫಿಟ್ ಮಾಡಿಕೊಡ್ತೀರಾ?
ಹಾಂ ಹೌದು ಸರ್, ಇದೆಲ್ಲ ಫಿಟ್ಟಿಂಗ್ ಗಿಟ್ಟಿಂಗ್ ನಮ್ಮದೇ ಇರ್ತದೆ. ಎಲ್ಲೇ ಯಾವ ಊರಲ್ಲಿ ಹೇಳ್ತಿರಲ್ಲ ಆ ಊರಲ್ಲಿ ಫಿಟ್ಟಿಂಗ್ ಗಿಟ್ಟಿಂಗ್ ನಾವು ಮಾಡಿ ಕೊಡ್ತೇವೆ ಸರ್.
ಎಷ್ಟು ಎಲ್ಲ HP ಇದಕ್ಕಾಗ್ತದ ಟ್ರ್ಯಾಕ್ಟರ್ಗೆ?
ಅಪ್ ಟು 35 HPಲಿಂದ 70 HP ಮಟ್ಟ ಎಲ್ಲದಕ್ಕೂ ಅವೈಲೇಬಲ್ ಇದೆ ಸರ್.
ಹಾಂ
ಇದರದ್ದು ಹೈಟ್ ಬಂದು 9 ಫೀಟ್ 7 ಇಂಚ್ ಹೋಗ್ತದೆ ಸರ್.
ಹಾಂ,
ಇದಕ್ಕಿಂತ ಸಣ್ಣ ಬೇಕಾದ್ರೆ ಸಣ್ಣದು ಇದೆ, 6 ಫೀಟಿಂದು ಇದೆ. ಅದು 25 HPಯಿಂದ 30 HPಗೆ ಅದು ಸೂಟ್ ಆಗ್ತದೆ ಸರ್. ಓಕೆ
ಸರ್, ಇದು ಮೇಂಟೆನೆನ್ಸ್ ಹೇಗೆ?
ಸರ್, ಇದರದ್ದು ಮೇಂಟೆನೆನ್ಸ್ ಏನಿಲ್ಲ. ನೀವು ಯಾವಾಗ ವರ್ಕ್ ಮಾಡ್ತೀರಲ್ಲ ಎವ್ರಿ ಟೈಮ್ ಇದಕ್ಕೆ ಗ್ರೀಸಿಂಗ್ ಮತ್ತು ಆಯಿಲಿಂಗ್ ಕರೆಕ್ಟ್ ಮೇಂಟೈನ್ ಮಾಡ್ಕೊಂಡು ಹೋದ್ರೆ ಏನು ಮೇಂಟೆನೆನ್ಸ್ ಬರಲ್ಲ ಸರ್. ಇದರದ್ದು ಹೆಂಗೆ ಮಾಡ್ಬೇಕಂತೇಳಿ ನಮ್ದು ಇದಿರ್ತದೆ ಸರ್.
ಅದು ನೀವು ಹೇಳ್ತೀರಾ ಆಯಿಲಿಂಗ್ ಗ್ರೀಸಿಂಗ್ ಹೆಂಗೆ ಮಾಡ್ಬೇಕಂತ?
ನಮ್ಮ ಇವ್ರು ಬರ್ತಾರೆ, ಫಿಟ್ಟಿಂಗ್ ಮಾಡುವಾಗ ನಮ್ಮ ಟೆಕ್ನಿಷಿಯನ್ ಬರ್ತಾರೆ, ಎಲ್ಲ ಹೇಳಿಕೊಟ್ಟು ಹೋಗ್ತಾರೆ ಸರ್.
ಹಾಂ ಹಾಂ
ಅದು ಬಿಟ್ಟರೆ ನಮ್ಮ ಕಂಪ್ನಿದು ಕಾಲ್ ಸೆಂಟರ್ ನಂಬರ್ ಇದೆ ಸರ್.
ಹಾಂ
ಇದೆ ನೋಡಿ, ಟೋಲ್ ಫ್ರೀ ನಂಬರ್ ಇದೆ, ಸರ್ವಿಸ್ ನಂಬರ್ ಇದೆ. ಸೊ ಏನಾರ ಹಂಗೇನು ಪ್ರಾಬ್ಲಮ್ ಆತಂದ್ರೆ ಇವ್ರಿಗೂ ಫೋನ್ ಮಾಡಿದ್ರು ಇವರು ಅಟೆಂಡ್ ಮಾಡ್ತಾರೆ.
ಹಾಂ
ಅಟೆಂಡ್ ಮಾಡಿ ನಮಗೆ ಕಂಪ್ಲೇಂಟ್ ನಮಗೆ ಫಾರ್ವರ್ಡ್ ಮಾಡ್ತಾರೆ.
ಸರ್, ಇದು ಮೇಂಟೆನೆನ್ಸ್ ಹೆಂಗೆ?
ಇದು ಮೇಂಟೆನೆನ್ಸ್ ಸೇಮ್ ಸರ್. ಆಯಿಲ್ ಮತ್ತು ನೀವು ಗ್ರೀಸಿಂಗ್ ಮಾಡ್ಕೊಂಡು ಹೋದರೆ ಅಷ್ಟೇ ಸಾಕು ಸರ್.
ನೀವು ಹೆಂಗೆ ಸರ್ವಿಸ್ ಕೊಡ್ತೀರಿ? ಇದು ವಾರಂಟಿ ಗ್ಯಾರಂಟಿ ಏನದು ಸರ್?
ಸರ್, ಇದರದ್ದು 6 ಮಂತ್ ವಾರಂಟಿ ಇದೆ ಸರ್.
ಏನೇನು ವಾರಂಟಿ, ಯಾವ್ದಾದ್ರು ವಾರಂಟಿ?
ಸರ್, ಮ್ಯಾನುಫ್ಯಾಕ್ಚರಿಂಗ್ ಏನಾರ ಪ್ರಾಡಕ್ಟ್ ಪ್ರಾಬ್ಲಮ್ ಆತಂದರೆ ವಾರಂಟಿ ಸರ್. ಮಿಸ್ ಹ್ಯಾಂಡ್ಲಿಂಗಿಗೆ ವಾರಂಟಿ ಕೊಡಲ್ಲ ಸರ್.
ಎಷ್ಟು ವರ್ಷ ಬರ್ಬೋದು ಮಿನಿಮಮ್? ಹೆಂಗೆ ಯಾರ್ಯಾರಿಗೆ ಯೂಸ್ ಆಗ್ಬೋದು?
ಸರ್, ಇವಾಗ ನನ್ನ ಭಾಳಷ್ಟು ಕಷ್ಟ ಸರ್. ಇದು ಹೇಳಿದಿಲ್ಲ, ಸಣ್ಣ ಪುಟ್ಟ ರೈತರಿಗೆ ಯೂಶ್ವಲಿ ಈ ಮಷಿನ್ ಮಾಡಿದ ರೈತರ ಸಲುವಾಗಿ ಸರ್. ಎಲ್ಲ ಊರಾಗ JCB maintain ಮಾಡೋಕ್ಕಾಗಲ್ಲ, ಕಸ್ಟಮರ್ಗೆ JCB maintain ಮಾಡೋಕ್ಕಾಗಲ್ಲ ಸರ್. ಅದಕ್ಕೆ ಸಪ್ರೇಟ್ ಆಪ್ರೇಟರ್ ಇಡೋಕ್ಕಾಗಲ್ಲ.
ಕಾಂಟ್ರಾಕ್ಟರ್ಗೂ ಆಗ್ಬೋದಲ್ಲ?
ಕಾಂಟ್ರಾಕ್ಟರ್ ಅದೇ ಸರ್, ಸಣ್ಣ ಪುಟ್ಟ ಕಾಂಟ್ರಾಕ್ಟ್ರು, ಉಸುಕ್ ತುಂಬೋದು, ಗೊಬ್ಬರ ತುಂಬೋರು, ಪೈಪ್ಲೈನ್ ಕೆಲಸ ಮಾಡೋರು, ಇವಲ್ಲಿ ಗೌಂಡಿಗಳಿಗೂ ಸಹ ಬರ್ತೈತೆ ಸರ್. ಅದು ಬಿಟ್ಟರೆ ನೀವು ಗೋಶಾಲದಲ್ಲಿ ಗೋಗಳು ಸತ್ತಿರ್ತಾವಲ್ಲ ಸರ್, ಅದಕ್ಕೆ ಹುದುಕ್ ಹಾಕೋಕ್ಕೂ ಇದೇ ಯೂಸ್ ಮಾಡ್ಬೋದು ಸರ್ ನೀವು.
ಬಕೆಟ್ ಇಷ್ಟೇ ದೊಡ್ಡದು ಬರ್ತದೆ ಸರ್, ಮತ್ತೆ ದೊಡ್ಡದು ಫಿಕ್ಸ್ ಮಾಡು.
2 ಫೀಟ್ ಒಂದು ಬಕೆಟ್ ಬರ್ತದೆ ಸರ್. ಇದ್ರ ಜೊತೆ 1 ಫೀಟ್ ಒಂದು ಬಕೆಟ್ ಒಂದು ಬರ್ತದೆ ಸರ್.
ಓಕೆ ಓಕೆ, ಇದ್ರ ಜೊತೆಗೆ ಮತ್ತೇನು ಕೊಡ್ತೀರಿ? ಏನಿಲ್ಲ, ಅಷ್ಟೇ.
ಏನಿಲ್ಲ ಸರ್, ಇಷ್ಟೇ. Bull Machines Private Limited from Coimbatore
Coimbatore. ಇಲ್ಲೆಲ್ಲಿ branch ಇದೆ ನಿಮ್ಮದು?
sir. ನಮ್ಮದು ಎಂಟೈರ್ ಕರ್ನಾಟಕದಲ್ಲಿ ಟೋಟಲ್ Hubli, Dharwad, Gadag, Haveri, Belgaum ಎಲ್ಲ ಕಡೆ ಡೀಲರ್ಸ್ ಇದ್ದಾರೆ sir.
Hubli Dharwad.
ಅವಲ್ಲ Phone number.
Phone number sir?
Phone number 9663003222 3222.
322.
ಇದನ್ನು ಮಾಡ್ಕೊಳ್ಳಿ.
ಅಲ್ಲಿ ಕಾರ್ಡ್ ನೋಡಿ.
ಹಾಂ ಸರ್, ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.